ಹಬ್ಬ ನಮಗೆ ಎಷ್ಟು ಸ್ಪೆಷಲು ಇವತ್ತು ಯಾವತ್ತು ಅಪ್ಪು ಮಾಮನ ಬರ್ಡ್ಡೆ ತುಂಬ ಸ್ಪೆಷಲ್ಲು ಅವ್ರು ಇಲ್ಲ ಅನ್ನೋ ನೆನಪು ಬರ್ದೇ ಇರೋ ಥರ ನೋಡಿ ಜನ ಇವತ್ತು ಪ್ರೂವ್ ಮಾಡ್ತಾ ಇದ್ದಾರೆ ಈಸ್ ಫಾರ್ ಎವರ್ ನಮ್ಮಲ್ಲಿರ್ತಾರೆ ಎಲ್ಲರಲ್ಲೂ ಇರ್ತಾರೆ ಖುಷಿಯಿಂದ ಅವರಿಗೆ ಹ್ಯಾಪಿ ಬರ್ಡೇ ಅಪ್ಪು ಮಾಮ ಹುಟ್ಟುಹಬ್ಬದ ಶುಭಾಶಯಗಳು ನೀವೇ ನಮ್ಮ ಸ್ಫೂರ್ತಿ ಸ್ಫೂರ್ತಿ ದಿನ ಅಂತ ಹೇಳಿ ಇವತ್ತು ಎಲ್ಲರೂ ಅದನ್ನು ಆಚರಣೆ ಇದ್ದಾರೆ ಅವರು ಎಲ್ರಿಗೂ ಸ್ಫೂರ್ತಿ ಆಗಲಿ ನಾವು ಅದನ್ನು ನಡೆಸ್ಕೊಟ್ಟು ನಾವು ಇನ್ನೊಬ್ಬರು ಸ್ಫೂರ್ತಿ ಆಗೋಣ ಅಂತ ನಾನು ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಹಾಂ ಅಂದರೆ ನಮ್ಮ ಡೈರೆಕ್ಟ್ರದ್ದು ಇನ್ನೊಂದು ಸಿನಿಮಾ ಅವರು ಟ್ರಿಬ್ಯೂಟಾಗಿ ಅವರೊಂದು ಹಾಡು ಮಾಡಿಸಿದ್ರು ಸರ್ ನೀವು ಹಾಡಿ ಅಂತ ಕೇಳ್ಕೊಂಡ್ರು ನಾನು ಹಾಡಿರೋ ಮೊದಲನೇ ಹಾಡು ಅಪ್ಪು ಮಾಮನ ಬಗ್ಗೆ ಅಂತ ಹೇಳ್ಕೊಡ್ಲಿಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ ಅದಕ್ಕೋಸ್ಕರ ಆ ಸಿನಿಮಾ ಲೆಜೆಂಡ್ ಐಟ್ರನ್ನ ಸಿನಿಮಾ ತಂಡಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನಿಬ್ರು ಹೀರೋಗಳು ಬರ್ತಾ ಇದೀರ ಒಂದು ಕಡೆ ಇವರು ಕಡೆ ನೀವು ನಿಮ್ಮ ಇಬ್ಬರೂ ಬ್ಯಾಕ್ ಟು ಬ್ಯಾಕ್ ಈಗ ರೆಡಿ ಆಗಿದೆ ಖುಷಿ ಅನ್ಸುತ್ತೆ ಹೀರೋ ಆಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಲ್ಲ ಕಲಾವಿದ್ರಾಗ ನಾವು ಬರ್ತಾಯಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಕೈಲಾದಷ್ಟು ಆ ಕಲಾ ಸರಸ್ವತಿಗೆ ನಾವು ಸೇವೆ ಮಾಡಬೇಕು ನಮ್ಮ ಉಸಿರಿರೋವರೆಗೂ ಅದನ್ನು ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ಕೊಳ್ತೀನಿ ಅದು ನಮ್ಮ ತಾತ ನಮ್ಮ ಅಜ್ಜಿ ಹಾಕೊಟ್ಟಂಥ ದಾರಿ ಅದರಲ್ಲಿ ಪ್ರಾಮಾಣಿಕವಾಗಿ ಸತ್ಯವಾಗಿ ನಾವೆಲ್ಲ ನಡ್ಕೊಳ್ತೀವಿ ಅಂತ ಹೇಳಿಕ್ಕೆ ನಾ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ಸ್ ನಮಸ್ಕಾರ ನಮಗೆ ಎಷ್ಟು ಸ್ಪೆಷಲ್ಲು ಇವತ್ತು ಯಾವತ್ತು ಅಪ್ಪು ಮಾವನ ಬರ್ಡ್ಡೆ ತುಂಬ ಸ್ಪೆಷಲ್ಲು ಅವರು ಇಲ್ಲ ಅನ್ನೋ ನೆನಪು ಬರ್ದೇ ಇರೋ ಥರ ನೋಡಿ ಜನ ಇವತ್ತು ಪ್ರೂವ್ ಇದ್ದಾರೆ ಈಸ್ ಫಾರ್ ಎವರ್ ನಮ್ಮಲ್ಲಿರ್ತಾರೆ ಎಲ್ಲರಲ್ಲೂ ಇರ್ತಾರೆ ಖುಷಿಯಿಂದ ಅವರಿಗೆ ಹ್ಯಾಪಿ ಬರ್ಡೇ ಅಪ್ಪು ಮಾಮ ಹುಟ್ಟುಹಬ್ಬದ ಶುಭಾಶಯಗಳು ನೀವೇ ನಮ್ಮ ಸ್ಫೂರ್ತಿ ಸ್ಫೂರ್ತಿ ದಿನ ಅಂತ ಹೇಳಿ ಇವತ್ತು ಎಲ್ಲರೂ ಅದನ್ನು ಆಚರಣೆ ಮಾಡ್ತಾಯಿದ್ದಾರೆ ಅವ್ರು ಎಲ್ರಿಗೂ ಆಗಲಿ ನಾವು ಅದನ್ನು ನಡೆಸ್ಕೊಟ್ಟು ನಾವು ಇನ್ನೊಬ್ಬರು ಸ್ಫೂರ್ತಿ ಆಗೋಣ ಅಂತ ನಾನು ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಹಾಂ ಅಂದರೆ ಬ ನಮ್ಮ ಡೈರೆಕ್ಟ್ರದ್ದು ಇನ್ನೊಂದು ಸಿನ್ಮಾ ಅವರು ಟ್ರಿಬ್ಯೂಟಾಗಿ ಅವರೊಂದು ಹಾಡು ಮಾಡಿಸಿದ್ರು ಸರ್ ನೀವು ಹಾಡಿ ಅಂತ ಕೇಳ್ಕೊಂಡ್ರು ನಾನು ಹಾಡಿರೋ ಮೊದಲನೇ ಹಾಡು ಅಪ್ಪು ಮಾಮನ ಬಗ್ಗೆ ಅಂತ ಹೇಳ್ಕೊಳ್ಲಿಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ ಅದಕ್ಕೋಸ್ಕರ ಆ ಸಿನಿಮಾ ಲೆಜೆಂಡ್ ಡೈರೆಕ್ಟರ್ನ ಸಿನಿಮಾ ತಂಡಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಹೀರೋ ಆಗಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತಲ್ಲ ಕಲಾವಿದರಾಗಿ ನಾವು ಬರ್ತಾ ಇದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಕೈಲಾದಷ್ಟು ಆ ಕಲಾ ಸರಸ್ವತಿಗೆ ನಾವು ಸೇವೆ ಮಾಡಬೇಕು ನಮ್ಮ ಉಸಿರಿರೋವರೆಗೂ ಅದನ್ನು ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ಕೊಳ್ತೀನಿ ಅದು ನಮ್ಮ ತಾತ ನಮ್ಮ ಅಜ್ಜಿ ಹಾಕೊಟ್ಟಂಥ ದಾರಿ ಅದರಲ್ಲಿ ಪ್ರಾಮಾಣಿಕವಾಗಿ ಸತ್ಯವಾಗಿ ನಾವೆಲ್ಲ ನಡ್ಕೊಳ್ತೀವಿ ಅಂತ ಹೇಳಿಕ ನಾನು ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ಸ್ ನಮಸ್ಕಾರ ಥ್ಯಾಂಕ್ಸ್